ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ನಿಮಗೆ ಸಿಂಪಲ್ ಆಗಿರೋ ಟೊಮೆಟೊ ಬಾತ್ ಮಾಡಿ ತೋರಿಸ್ತೇನೆ. ಅದು ಸಿಂಪಲ್ಲಾಗಿ ಹೆಂಗೆ ಮಾಡೋದಂತ, ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ನೋಡಿ, ನಾನು ನಿಮ್ಮ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ ಕೋರುತ್ತಾ ಇದನ್ನು ಹೆಂಗೆ ಮಾಡ್ಕೋದಂತ ತೋರಿಸ್ತೇನೆ. ಇವಾಗ ಟೊಮೆಟೊ ಬಾತ್ಗಾಗಿ ನಾನು ಒಂದು ಅರ್ಧ ಕೆಜಿ ಅನ್ನ ಮಾಡ್ಕೊಂಡಿದ್ದೀನಿ ನೋಡ್ರಿ. ಹಿಂಗೆ ಉದುರು ಉದುರಾಗಿ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಗ್ರೀನ್ ಪೀಸ್ ನೋಡಿರಿ, ಒಂದು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಒಂದು ಬಟ್ಲಷ್ಟು. ಮಸಾಲೆ ನೋಡಿರಿ, ಒಂದು ಪಲಾವ್ ಎಲೆ, ಒಂದು 4 ಲವಂಗ, ಸ್ವಲ್ಪ ಜೈಪತ್ರಿ, ಒಂದೆರಡು ಏಲಕ್ಕಿ, ಒಂದು ಅರ್ಧ ಚಕ್ರ ಮಗ್ಗಿ, ಒಂದೆರಡು ಇಂಚಷ್ಟು ಇದು ಚಕ್ಕಿ, ಇಷ್ಟು ಮಸಾಲೆ ತೊಗೊಂಡಿದ್ದೇನೆ. ಆಮೇಲೆ ಮನೆಯಲ್ಲೇ ಮಾಡಿದಂಥದ್ದು ಅರ್ಧ ಸ್ಪೂನ್ ಗರಂ ಮಸಾಲ ತೊಗೊಂಡಿದ್ದೇನೆ. ಆಮೇಲೆ ಅಚ್ಚ ಖಾರದ ಪೌಡ್ರ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡ್ರ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ರುಚಿಗೆ ಉಪ್ಪು. ಆಮೇಲೆ ಒಗ್ಗರಣೆಗೆ ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ ಈ ಥರ ಹೆಂಚಿಟ್ಕೊಂಡಿದ್ದೀನಿ. ಆಮೇಲೆ ಇದೊಂದು ಟೊಮೆಟೊ ನೋಡಿರಿ, 4 ಟೊಮೆಟೊ ಐತಿದೆ, 4 ಟೊಮೆಟೊ ಪಕಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ 3 ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿರಿ. ಇದನ್ನು ಮಿಕ್ಸಿ ಮಾಡ್ಬೇಕು. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೇನೆ, ನಿಮಗೆ ತೋರಿಸ್ತೇನೆ ರೀ ನಾನು ಹೆಂಗೆ ಮಾಡೋದು ಅಂಥೇಳಿ. ಇವಾಗ ಮಿಕ್ಸರ್ ಜಾರಿಗೆ ಇದನ್ನು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ ನೋಡಿರಿ. ನೋಡಿರಿ, ಈ ಥರ ನಾನು ಮಿಕ್ಸಿ ಮಾಡ್ಕೊಂಬಂದೇನ ಟೊಮೆಟೊ ನಿಮಗೆ ತೋರಿಸಿದ್ದೆನ. ಈ ಥರ ಆದ್ರೆ ಸಾಕ್ರಿ. ಆಮೇಲೆ ಇವಾಗ ನೋಡಿರಿ, ನಾನು ಒಗ್ಗರ್ಣೆಗೆ ಅಂತ ಹೇಳ್ಕ್ಯಾರ ಒಂದು ಕಡಾಯಿ ಇಟ್ಕೊಂಡಿನಿ. ಅದ್ರಾಗ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಜೀರಿಗೆ ಹಾಕೋತೇನೆ. ಆಮೇಲೆ ನಿಮಗೆ ತೋರಿಸಿದಂಥ ಮಸಾಲೆ ನೋಡ್ರಿದೆಲ್ಲ. ಆಮೇಲೆ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ ಒಂದು ಸೈಡ. ಇವು ಅಷ್ಟನ್ನು ಕುಡಿಸಿ ಚೆನ್ನಾಗಿ ಸ್ವಲ್ಪ ಒಗ್ಗರಣೆ ಚೆನ್ನಾಗಿ ಕರ್ಕೊಂಡು ಬರ್ತೇನೆ ನೋಡ್ರಿ. ಒಂದು ಸ್ವಲ್ಪ ಮರೂನ್ ಕಲರ್ ಗತೆ ಬರ್ಬೇಕು ನೋಡ್ರಿ ಒಗ್ಗರಣೆ. ನೋಡ್ರಿ, ಈಗಾಗಲೇ ಒಂದು ಪಲಾವ್ ಎಲೆನ ಹಾಕ್ತೇನೆ. ಭಾಳ ಟೇಸ್ಟ್ ಆಕೈತ್ರಿ ಇದು. ಕುಕ್ಕರ್ದಲ್ಲಿ ಒಬ್ಬೊಬ್ರು ಮಾಡ್ಕೋತಾರೆ, ಅಕ್ಕಿನ ಹಾಕ್ಯಾರ, ಅದಕ್ಕಿಂತನೂ ಇದು ಟೇಸ್ಟ್ ಆಕೈತ್ರಿ. ಅನ್ನ ಮಾಡಿ ಈ ಥರ ಟೊಮೆಟೊ ಬಾತ್ ಮಾಡ್ಕೋದನು ಇದು ಭಾರಿ ಟೇಸ್ಟ್ ಆಕೈತಿ ಇದು.
ಕುಕ್ಕರ್ದಾಗ ಮಾಡೋದು ಮಾಮೂಲಿ ಈ ಥರ ಮಾಡಿ ನೋಡ್ರಿ ಹೆಂಗಾಗುತ್ತೆ, ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತೇಳಿ. ನೀವು ಮಾಡಲೇಬೇಕಾದಂಥ ರೆಸಿಪಿ ಇದು. ಮತ್ತು ಸೂಪರ್ ಆದಂಥ ಟೇಸ್ಟ್ ಕೊಡ್ತೈತೆ ಇದು. ಕುಕ್ಕರ್ದಾಗ ನಾವೆಲ್ಲ ಥರ ಹಾಕಿ ಸಿಟಿ ಹೊಡ್ಸೋದಕ್ಕಿಂತ ಈ ಥರ ನಾವು ಮೊದಲೇ ಅನ್ನ ಮಾಡಿಕೊಂಡು ಈ ಥರ ನಾವು ಟೊಮೆಟೊ ಬಾತ್ ಮಾಡೋದಕ್ಕೂ ಕುಕ್ಕರ್ದಲ್ಲಿ ಮಾಡ್ಕೋದಕ್ಕಿಂತನೂ ರುಚಿ ಬೇರೆನೇ ಅನ್ಸುತ್ತೆ. ನೀವು ಆ ಥರ ಮಾಡಿ ತಿಂದಿರೋದ್ರೆ ಈ ಥರ ಮಾಡಿ ತಿನ್ನಿರಿ. ಇದ್ರ ರುಚಿ ಟೇಸ್ಟ್ ನಿಮಗೆ ಏನು ಅನ್ನಿಸ್ತಂತ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ನಿಮಗೆ ಈ ಟೊಮೆಟೊ ಬಾತ್ ಬಗ್ಗೆ ಏನು ಅನ್ನಿಸ್ತು, ಈ ರೆಸಿಪಿ ಬಗ್ಗೆ ಏನು ಅನ್ನಿಸ್ತು, ಇಷ್ಟ ಆಯ್ತಂದ್ರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ, ಇಷ್ಟ ಆಗದಿದ್ರೂ ನನ್ನ ಕಮೆಂಟ್ ಸೆಕ್ಷನಲ್ಲಿ ನೀವು ಹೇಳ್ರಿ. ಆಮೇಲೆ ನೋಡ್ರಿ ಇವಾಗ ನಾನು ಗ್ರೀನ್ ಪೀಸ್ ಹಾಕೋತೇನೆ ನೋಡ್ರಿ ಒಬ್ಬರೇ. ಆಮೇಲೆ ಒಬ್ಬರೇ ಟೊಮೆಟೊ ಹಾಕೋತೇನೆ. ಭಾರಿ ಟೇಸ್ಟ್ ಆಕೈತೆ ನೋಡ್ರಿ. ಸ್ವಲ್ಪ ಸ್ವಲ್ಪ ಪುದೀನ ಮರಗಂತಾರೆ ನೋಡ್ರಿ ಪುದೀನ, ಅದನ್ನು ಸ್ವಲ್ಪ ಒಗ್ಗರಣೆ ಒಳಗೆ ಹಾಕೋರಿ, ಟೇಸ್ಟ್ ಸೂಪರಾಗಿ ಬರ್ತೈತಿ. ಹಾಕ್ಲೇಬೇಕಂತ ಏನಿಲ್ರಿ, ಇದ್ರೆ ಹಾಕೋರಿ, ಇಲ್ಲಂದ್ರೆ ನಡೆಯುತ್ತೆ. ಇಲ್ಲ ಮತ್ತು ಅವ್ರು ಹಾಕ್ಬೇಕಂದಾರ ಹಾಕ್ಬೇಕು ಚಲೋ ಆಗ್ತೈತಿಲ್ಲೋ ಅದೆಲ್ಲ ಏನು ಬೇಡ್ರಿ, ಇಲ್ದಕ್ಕೆ ನಡೆಯುತ್ತೆ. ಕೊತ್ತಂಬರಿ ಎಷ್ಟಿದ್ರೂ ನಡೆಯುತ್ತೆ, ಆದರೆ ಇದು ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ. ಸ್ವಲ್ಪ ಈ ಥರ ಎಲ್ಲ ಕೂಡ್ಕೊಂಡು ಬೆಂದ್ಕೊಂಡಿರ್ಬೇಕು ಚೆನ್ನಾಗಿ. ಚೆನ್ನಾಗಿ ಬೆಂದ್ಕೊಂಡ್ಮೇಲೆ ನಾನು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿರಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ತೀನಿ, ರುಚಿಗೆ ಎಷ್ಟು ಉಪ್ಪು ಬೇಕಲ್ಲ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ನೋಡ್ಕೊಂಡನ ಹಾಕ್ಕೊಳ್ಳೋಣ, ಯಾಕಂದ್ರೆ ಮತ್ತು ಕಮ್ಮಿ ಆದ್ರೆ ಮತ್ತೆ ಹಾಕೊಳಕ್ಕೆ ಬರ್ತೈತ್ರಿ, ಜಾಸ್ತಿ ಆದ್ರೆ ತೆಗಿಲಿಕ್ಕೆ ಬರೋಂಗಿಲ್ಲ. ಉಪ್ಪು ಜಾಸ್ತಿ ಆದ್ರೆ ರುಚಿನೇ ಹೋಗ್ಬಿಡುತ್ತೆ, ಅದಕ್ಕೆ ನಾನು ನೋಡಿ ಉಪ್ಪು ಹಾಕೋದು. ಸೂಪರ್ ಆದಂಥ ರೆಸಿಪಿ ನೋಡ್ರಿ ಇದು. ಮಸ್ತ್ ಮಕ್ಳದ್ದು ಇಷ್ಟು ಭಾರಿ ಇಷ್ಟಪಟ್ಟು ತಿಂತಾರೆ. ಮತ್ತು ಮಕ್ಕಳು ಸ್ಕೂಲಿದ್ದಾಗ ಮಾಡಿದ್ರಂತ ಸ್ಕೂಲ್ ದೆಬ್ಬಿಗಂತ ಭಾರಿ ಸೂಪರ್ ರೆಸಿಪಿ ನೋಡ್ರಿ. ದೆಬ್ಬಿ ಫುಲ್ ಖಾಲಿ ಮಾಡ್ಕೊಂಬರ್ತಾರೆ ಮಕ್ಳು, ಆ ಥರ ರೆಸಿಪಿ ನೋಡ್ರಿ ಇದು. ಆಮೇಲೆ ಇವಾಗ ಅಚ್ಚ ಖಾರದ ಪೌಡ್ರ್ ನೋಡ್ರಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪೌಡ್ರ್ ತೊಗೊಂಡಿನಿ. ಯಾಕಂದ್ರೆ ನಾನು ಮಿಕ್ಸಿ ಒಳಗೆ ಟೊಮೆಟೊ ಗ್ರೈಂಡ್ ಮಾಡ್ಬೇಕಾದ್ರೆ ಅದ್ರೊಳಗೆ ಒಂದು 3 ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಖಾರ ಸ್ವಲ್ಪ ಕಮ್ಮಿ. ಇದೆಲ್ಲ ಸೇರಿಸಿ ಚೆನ್ನಾಗಿ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಇನ್ನೊಂದು ಚೂರು ಕೊತ್ತಂಬರಿ ಹಾಕ್ತೀನಿ ನೋಡಿರಿ. ಒಗ್ಗರಣೆ ಹಾಕೊಂಡು ಇವಾಗ ನಾನು ಮಾಡಿದಂಥ ಟೊಮೆಟೊ ಮಿಕ್ಸರ್ ಮಾಡಿದಂಥ ಟೊಮೆಟೊ ಇದ್ರೊಳಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಆಮೇಲೆ ಚೆನ್ನಾಗಿ ಇದು ಕೂಡಿ ಆಯಿಲ್ ಬಿಡ್ಬೇಕು ನೋಡ್ರಿ, ಅಂದರೆ ಎಣ್ಣೆ ಬಿಡಬೇಕಿದು. ಆ ಥರ ಬೇಯಿಸ್ಕೋಬೇಕು. ಒಮ್ಮೆ ಮಾಡಿದ ತಕ್ಷಣ ಅದಕ್ಕೆ ಅನ್ನ ಮಿಕ್ಸ್ ಮಾಡಬಾರ್ದ್ರಿ. ಅನ್ನ ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಯಾವ ಅಡುಗೆನೂ ನಾವು ಚೆನ್ನಾಗಿ ಬೇಯಿಸ್ತೀವೋ ಆ ಅಡುಗೆ ತುಂಬ ರುಚಿನ ಆಕೈತೆ ನೋಡಿರಿ. ಸ್ವಲ್ಪ ಇದಕ್ಕೆ ನೋಡಿರಿ, ನಾನು ಇದು ನೀರು ಹಾಕೊಂಡು ಹಾಕೋತೀನಿ ರೀ. ಅದಕ್ಕೆ ಭಾಳ ಹಾಕಬೇಡ್ರಿ. ನೋಡ್ರಿ, ಇದು ಮನೆಯಲ್ಲೇ ಮಾಡಿದಂಥ ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಅಷ್ಟು ಸಾಕ್ರಿ. ಇಷ್ಟಾದರೆ ಇದಕ್ಕೇನು ಬ್ಯಾಡ ನೋಡ್ರಿ. ಇದಕ್ಕೆ ಫ್ಲೇವರ್ ಕೊಡೋದು ಚಕ್ಕೆ ಮತ್ತು ಚಕ್ರ ಮಗ್ಗಿ ನೋಡ್ರಿ. ಚಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕು ಇದಕ್ಕೆ. ಇದನ್ನ ಇವಾಗ ಸ್ವಲ್ಪ ಮುಚ್ಚಿ ಕುದಿಲಿಕ್ಕೆ ಬಿಡ್ತೇನೆ ನೋಡ್ರಿ ಅದನ್ನು. ನೋಡ್ರಿ, ಎಷ್ಟು ಚಂದ ಗ್ರೇವಿ, ಎಷ್ಟು ಚಂದ ಕಾಣತೈತೆ ನೋಡ್ರಿ. ಟೊಮೆಟೊ ಬಾತಿದ್ದ ಚೆನ್ನಾಗಿದೆ. ಕುಡ್ಕೊಂಡು ಎಲ್ಲ ಕುದ್ರೆ ಎಷ್ಟು ಟೇಸ್ಟ್ ಹತ್ತತ್ತಾರೆ ಇದನ್ನ. ಭಾರಿ ಬಾಯಿ ಚಪ್ಪರಿಸ್ಕೊಂಡು ತಿನ್ನೋ ಅಷ್ಟು ಟೇಸ್ಟ್ ಆಕೈತೆ ನೋಡ್ರಿ. ಇನ್ನೊಂದು 5 ನಿಮಿಷ ಬಿಡೋಣ್ರಿ ಅದನ್ನು. ಇನ್ನೊಂದು ಚೂರೆಲ್ಲ ಬೆಂದಕ್ಕೂಲ್ಲ ಚಂದಾಗಿ. ಇನ್ನೂ ಸೂಪರಾಗಿ ಬೆಂದಿತ್ತಂದ್ರೆ ಸೂಪರಾಗಿ ಆಗತ್ತೆ ರೆಸಿಪಿ. ಇನ್ನೊಂದು ಚೂರು, ಇನ್ನೊಂದು 5 ನಿಮಿಷ ಮತ್ತೆ ಮುಚ್ಚಿ ಬಿಡ್ತೇನೆ ನೋಡ್ರಿ. ನೋಡ್ರಿ, ಇದು ರೆಡಿ ಆಗೈತೆ. ಟೊಮೆಟೊ ಬಾತೆಲ್ಲ ಸೂಪರಾಗಿ ರೆಡಿ ಆಗೈತಿ. ಇವಾಗ ನಾನು ಮಾಡ್ಕೊಂಡಂತ ಅನ್ನ ಹಾಕೋತಿದ್ದೀನಿ ನೋಡ್ರಿ ಅದ್ರ. ಅದಕ್ಕೆ ಎಷ್ಟು ಹಿಡಿಸುತ್ತೆ ಅಷ್ಟು ಅನ್ನನ ಹಾಕ್ಕೊಳ್ರಿ. ಮಸ್ತ್ ಅಂದ್ರೆ ಮಸ್ತ್ ಚೆನ್ನಾಗಿ ಮಿಕ್ಸ್ ಮಾಡ್ರಿ ಅದನ್ನು. ಒಂದು 10 ನಿಮಿಷ ಇದು ಅನ್ನನೂ ಬಿಸಿ ಐತಿ. ಮಾಡ್ಕೋಬೇಕು. ನೋಡ್ರಿ, ಸೂಪರ್ ಆದಂಥ ಟೊಮೆಟೊ ಭಾತ ರೆಡಿ ಆಯ್ತು ನೋಡ್ರಿ. ಇದನ್ನು ಚೆನ್ನಾಗಿ ಅಂದ್ರೆ ಉಗಾ ಬರ್ಬೇಕು ನೋಡ್ರಿ, ಆ ಥರ ಬಿಸಿ ಮಾಡ್ಕೊರಿ ಇದನ್ನ. ಅನ್ನನೂ ಬಿಸಿನೇ ಇರ್ತೈತಿ ಮತ್ತು ಒಗ್ಗರಣೆ ಸ್ವಲ್ಪ ನಾವೆಲ್ಲ ಬಿಸಿ ಮಾಡ್ಕೊಂಡಿರ್ತೀವಲ್ರಿ, ಇದೆಲ್ಲ ಕರ್ಕೊಂಡಿರ್ತೀವಿ, ಎಲ್ಲ ಕುಡಿಸಿ ಚೆನ್ನಾಗಿ ಮಿಕ್ಸ್ ಆಗ್ಬೇಕಂದ್ರೆ ಇದೆಲ್ಲ ಹುಗಿ ಬರೋ ಮಟ ಅನ್ನನ ನಾವು ಬಿಸಿ ಮಾಡ್ಕೊಂಡ್ರೆ ಭಾರಿ ಟೇಸ್ಟ್ ಆಕೈತಿ. ಇದು ಒಂದೇ ಅಂತಲ್ರಿ, ಯಾವ ಪದಾರ್ಥ ಆದ್ರೂ ನಾವು ಚೆನ್ನಾಗಿ ಎಷ್ಟು ಬಿಸಿ ಮಾಡ್ಕೋತೇವೆ, ಎಷ್ಟು ಅದನ್ನು ಬೇಯಿಸ್ಕೋತೇವೆ, ಅಷ್ಟು ರುಚಿ ಆಕೈತೆ ನೋಡ್ರಿ. ನಮ್ಮ ಅಜ್ಜಿ ಹೇಳ್ತಿದ್ಲ, ಪ್ರತಿಯೊಂದು ಒಂದೊಂದು ನಾವು ಚಿತ್ರಾನ್ನ ಮಾಡಬೇಕಾದ್ರೂ ಕೂಡ ಅದನ್ನು ಚೆನ್ನಾಗಿ ಬಿಸಿ ಮಾಡೋದ್ರಿಂದ ಅದು ರುಚಿನೇ ಬರುತ್ತೆ ಅಂತ ಹೇಳ್ಕ್ಯಾರ. ಹಂಗೆ ಯಾವುದು ಪದಾರ್ಥ ಆದರೂ ಚೆನ್ನಾಗಿ ಬಿಸಿ ಮಾಡ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಅಡುಗೆ ಮಾಡ್ಕೊರಿ. ಪ್ರತಿಯೊಬ್ಬರ ಅಡುಗೆನೂ ರುಚಿನೇ ಆಗತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನೋಡ್ರಿ, ಇದು ಒಂದು 5 ನಿಮಿಷ ಇದ್ರ ಮೇಲೆ ಮುಚ್ಚಿಬಿಡ್ತೇನೆ ನೋಡ್ರಿ. ನೋಡ್ರಿ, ಸೂಪರ್ ಆದಂಥ ಟೊಮೆಟೊ ಬಾತ್ ರೆಡಿ ಆಯ್ತಾ. 10 ನಿಮಿಷದಲ್ಲಿ ಮಾಡ್ಕೋಬೋದು ನೋಡ್ರಿ ಅದನ್ನು ಟೊಮೆಟೊ ಬಾತ. ನೋಡ್ರಿ, ನಾನು ಚೆನ್ನಾಗಿ ಉಗಾ ಬರುವವರೆಗೂ ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಮೇಲ್ಗಡೆ ಒಂಚೂರು ಕೊತ್ತಂಬರಿ ಹಾಕಿಬಿಟ್ರೆ ಟೇಸ್ಟಿಯಾದ ಟೊಮೆಟೊ ಬಾತ್ ರೆಡಿ ನೋಡ್ರಿ. ನೋಡ್ರಿ, ಒಂದು ತಾಟಿಗೆ ಸರ್ವ್ ಮಾಡ್ಕೊತಿದ್ದೀನಿ. ಮಸ್ತ್ ಸ್ಮೆಲ್ ಬರತೈತಿ ನೋಡ್ರಿ. ಇದು ಮಾಡಿದರೆ ಯಾವ ಸಾರು ಬೇಡ, ಏನೂ ಬೇಡ, ಮಸ್ತ್ ಅಂದ್ರೆ ಮಸ್ತ್. ಹಂಗೆ ಬಿಸಿ ಬಿಸಿ ತಿಂತಾಯಿದ್ರೆ ಮಸ್ತ್ ನೋಡ್ರಿ.
ನೋಡಿದ್ರಲ್ಲ, ನಿಮಗೆ ಸಿಂಪಲ್ಲಾಗಿ ಟೊಮೆಟೊ ಬಾತ್ ಯಾವ ಥರ ಮಾಡೋದಂತ ತೋರಿಸಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗೈತೆ ಅನ್ಕೋತಿದ್ದೀನಿ ರೆಸಿಪಿ. ಹಂಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ನಮ್ಮ ಜನ ನನಗೆ ಬೆಳೆಸ್ತಾ ಇದ್ದಾರೆ ಅಂತ ಹೇಳ್ಕ್ಯಾರ ನನಗೆ ಭಾಳ ಖುಷಿ ಆಗತೈತಿ. ಮತ್ತು ಮತ್ತು ರೆಸಿಪಿಗಳು ಮಾಡಿಬಿಡ್ಬೇಕನ್ನೋ ಒಂದು ಪ್ರೋತ್ಸಾಹ ನೀವು ನೀಡ್ತಾ ಇದ್ದೀರ. ಎಲ್ಲ ಪ್ರೋತ್ಸಾಹ ಮಾಡುವ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹಂಗೆ ಮಾಡದೇ ಇರೋರು ಕೂಡ ಎಲ್ಲರಿಗೂ ಕರಿಯಮ್ಮ ದೇವಿ ಆಗ ಮಂಗಾಯಿ ದೇವಿ ಒಳ್ಳೇದು ಮಾಡಲಿ. ಮತ್ತು ಇನ್ನೂ ಕೂಡ ನನಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ನಾನು ಮುಗಿಸ್ತಾ ಇದ್ದೇನೆ. ಅದಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.